ಸ್ನೇಹಿತರೆ, ಮನೆ ಕಟ್ಟುವಾಗ ಮೊದಲನೇ ವಿಚಾರ ನಾವು ಈಶಾನ್ಯ ಪ್ರಧಾನ ಅಂತ ಕರಿತೀವಿ. ಕೆಲವೊಬ್ಬೊಬ್ಬರು ನಾವು ಆಗ್ನೇಯಕ್ಕೆ ಮೆಟ್ಟಲನ್ನು ಹಾಕ್ಬೋದು ಅಂತ ಹೇಳ್ತಾರೆ. ಹೌದು, ಆಗ್ನೇಯಕ್ಕೆ ಮೆಟ್ಟಿಲು ಸ್ವಲ್ಪ ಮಟ್ಟಿಗೆ ನಿಮಗೆ ಮನೆಯ ಯಜಮಾನಿ, ಅದು ಶುಕ್ರನ ಸ್ಥಾನ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಹಣಕಾಸು ಕುಂಠಿತ ಆಗ್ತಕ್ಕಂಥದ್ದು ಬರ್ತದೆ. ಸಾಧ್ಯವಾದಷ್ಟು ನಿಮ್ಮ ಆಗ್ನೇಯ ಸ್ಥಾನವನ್ನು ಎಕ್ಸ್ಟೆಂಡ್ ಮಾಡ್ಕೊಳ್ದಾಗೆ, ಹಾಗೆ ನೀವು ಆಗ್ನೇಯ ಸ್ಥಾನದಲ್ಲಿ staircase ಹಾಕ್ದಾಗೆ ನೋಡ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಅಗ್ನಿತತ್ವ ಅಲ್ಲಿ ತುಳಿದ್ರೂ ಆಗ್ಬೋದು ಅಂತೀವಿ, ಆದರೂ ಕೂಡ ಅದು ಪವಿತ್ರ ಸ್ಥಾನನೇ ಕೂಡ ಆಗ್ತದೆ. ಯಾಕೆಂದರೆ ಮನೆಯ ಎನರ್ಜಿ ಸ್ಥಾನ ಕೂಡ ನಾವು ಒಂದು ಆಗ್ನೇಯ ಸ್ಥಾನವನ್ನು ನೋಡಿದ್ವಿ. ಎನರ್ಜಿ ನಮಗೆ ಏನ ಫುಡ್ ಬೇಕೇ ಬೇಕಲ್ವಾ? ಸೊ ಹಾಗಾಗಿ ಆ ಸ್ಥಾನದಲ್ಲೂ ಮೆಟ್ಟಿಲು ನಿಷಿದ್ಧತೆಯನ್ನು ಕೊಡುತ್ತೆ, ಅಷ್ಟು ಶುಭತ್ವವನ್ನು ಕೊಡೋದಿಲ್ಲ. ಇನ್ನೊಂದೇ ಸ್ಥಾನ ಮುಖ್ಯವಾಗಿ ಈಶಾನ್ಯ ಪ್ರಧಾನ ಅಂತ ಕರಿತೀವಿ. ಮೊಟ್ಟ ಮೊದಲನೇದಾಗಿ ಈಶಾನ್ಯದಲ್ಲಿ ತಪ್ಪಿಸ್ತಕ್ಕಂಥದ್ದು ಇದ್ದಿದ್ದು ಒಳ್ಳೆಯದು. ಯಾರ್ಯಾರಿಗೆ ಗೊತ್ತಿಲ್ವ ಖಂಡಿತ ನಮ್ಮ ವಿಡಿಯೋಸ್ ಯಾರ್ಯಾರು ನೋಡ್ತಿದ್ದಾರೋ ನೋಡಿ, ಅನೇಕ ವಾಸ್ತು ವಿಚಾರಗಳಿಗೆ ನಮ್ಮ ನಂಬರ್ಗೆ ಡಯಲ್ ಮಾಡಿ ಅನೇಕ ರೀತಿಯಾದ ಸರಳ ಪರಿಹಾರದ ಜೊತೆ ನಿಮಗೆ ವಾಸ್ತುವನ್ನು ಕೊಡ್ತೇನೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.